ಜನ ಫ್ರೀಗೆ ಮರಳಾದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಇವಾಗ ಗೊತ್ತಾಗ್ತಾ ಇದೆ ಫ್ರೀಯಿಂದ ಏನೇನು ಪ್ರಾಬ್ಲಮ್ಮು ಅಂತ. ಇವಾಗ ಇವ್ರು ಫ್ರೀ ಕೊಟ್ರಲ್ಲ, ಎಲ್ಲಿಂದ ಕೊಡ್ತಾಯಿದ್ದಾರೆ? ನಿಮ್ಮ ಹತ್ರ ಕಿತ್ತು ನಿಮ್ಮ ಹೆಂಡ್ತಿ ಕೊಡ್ತಾಯಿದ್ದಾರೆ ಅಷ್ಟೇ, ಇನ್ನೇನು ಬೇರೆ ದೊಡ್ಡದು ಎಲ್ಲನೂ ಜಾಸ್ತಿ ಮಾಡಿದ್ರ, 30% ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರ, 20 ರೂಪಾಯಿ ಅಫಿಡವಿಟ್ ಪೇಪರ್ 100 ರೂಪಾಯಿ ಮಾಡಿದ್ರ, 5 ಟೈಮ್ಸ್. ಒಬ್ಬ ಹಳ್ಳಿಯಿಂದ ಬಂದು ಒಂದು ಅಫಿಡವಿಟ್ ಬರ್ಸ್ಕೊಳಕ್ಕೆ ತಾಲೂಕು ಆಫೀಸಲ್ಲಿ 100 ರೂಪಾಯಿ ಕೊಡಬೇಕು, ಎಲ್ಲಿಂದ ತರ್ತಾನೆ? ಎಲ್ಲ ಅವ್ನು ನಮ್ಮ ಹತ್ರನೇ ಕಿತ್ಕೊಂಡು ಮಾಡ್ತಾ ಇರೋದು, ಇನ್ನೇನು ದೊಡ್ಡ ಅದೇನೇ affidavit ಹಾಂ,
ರೈತರಿಗೂ ಜಾಸ್ತಿ ಮಾಡಿಟ್ಬಿಟ್ಟಿದ್ದಾರೆ. ಒಂದು TC ಹಾಕಬೇಕು ಅಂದರೆ ಮೊದಲು 10,000 15,000 ಕೊಡ್ತಿದ್ರು, ಈಗ 3ರಿಂದ 5 ಲಕ್ಷ ತನಕನೂ ಹೋಯ್ತು.
ಎಲ್ಲದಕ್ಕೂ ದುಡ್ಡು ಜಾಸ್ತಿ ಮಾಡಿ ನಾವು ಫ್ರೀ ಕೊಡ್ತಿದ್ದೀವಿ ಅಂತ ಹೇಳ್ಕೊತಾ ಇದ್ದಾರೆ. ಆದರೂ ಬಜೆಟಲ್ಲಿ ಮೈನಸ್ ಹೊಡೆಯುತ್ತೆ, ಆದರೂ ನಾವು ಬಜೆಟ್ ಮಾಡ್ತಿದ್ದೀವಿ ಅಂತ ಇವರು ಹೇಳ್ಕೊತಾರೆ. ಸುಳ್ಳು ಹೇಳ್ಕೊಳ್ತಾ ಇರಲಿ ಬಿಡಿ, ಏನೂ ಮಾಡೋಕ್ಕಾಗಲ್ಲ. 75 ವರ್ಷದಿಂದ ಹೇಳ್ತಾ ಇದ್ದಾರೆ
ಕೆಲಸ ಮಾಡಿಲ್ಲ ಸರ್. 75 ವರ್ಷದಿಂದ ಸುಮಾರು ಪ್ರಧಾನಮಂತ್ರಿಗಳು ಬಂದರು ಕಾಂಗ್ರೆಸ್.
ಸರ್. ಕೆಲಸ ಮಾಡಿಲ್ಲ ಅಂತ ಯಾರೂ ಹೇಳಲ್ಲ. ನಮ್ಮ ದೇಶ ಸಾವಿರಾರು ವರ್ಷದಿಂದ ಇದೆ, ಮುಂದೆನೂ ಇರುತ್ತೆ. ನೀವು 5 ವರ್ಷದಲ್ಲಿ ಏನು ಕೆಲಸ ಮಾಡ್ತೀರಾ, 50 ವರ್ಷದಲ್ಲಿ ಮಾಡಿದ್ರೆ ಪ್ರಯೋಜನ ಇಲ್ಲ. 5 ವರ್ಷದಲ್ಲಿ ಆಗೋ ಕೆಲಸನ 50 ವರ್ಷ ಸುಮ್ಮನೆ ಈ ಒಂದು ಬಸ್ ಸ್ಟಾಪ್ ಬರೋಕ್ಕೆ ನಮ್ಮ ಊರುಗಳಲ್ಲಿ MPಗಳು MLAಗಳ ಹತ್ರ ಅಲ್ದು ನಮ್ಮ ತಂದೆಯವ್ರು ಶುರು ಮಾಡಿದ್ರೆ ಮಗನ ಕಾಲಕ್ಕೆ ಬಸ್ ಸ್ಟಾಪು ಬಸ್ಸು ಬರೋದು, ಅದು ಕೆಲಸ ಅಂತ ಅನ್ನಿಸ್ಕೊಳ್ಳಲ್ಲ. ಇವತ್ತು ನಾವು ಅವ್ರು ಅವತ್ತಿನ ಕೆಲಸ ಮಾಡಿದರೆ ಇವತ್ತು ಯಾವತ್ತೂ ನಾವು ನಂಬರ್ 3, ನಂಬರ್ 2, ನಂಬರ್ 1ಗೆ ಹೋಗ್ಬೋದಿತ್ತು. ಮಾಡಿಲ್ಲ ಅಂತಲ್ಲ, ಎಲ್ಲ ಕೇಳ್ತಾರೆ ರೈಲ್ವೆ ಹಾಕಿಲ್ವಾ, ರೋಡ್ ಹಾಕಿಲ್ವಾ ಅಂತಾರೆ.
ರೋಡ್ ವೇಸ್ ಹಾಕಿಲ್ವಾ?
ಎಷ್ಟು ಹಾಕಿದ್ರು ಎಷ್ಟು ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್.
ಇವಾಗ ಎಷ್ಟು ಈಗ ಹೈವೇಸು ಮಾಡಿರೋದಕ್ಕೆ ಪ್ರೂಫು ನಾವು ಕಣ್ಣಲ್ಲಿ ನೋಡ್ಬೋದು.
75 ವರ್ಷದಲ್ಲಿ 75 ವರ್ಷದಲ್ಲಿ ಇದು ಇವ್ರೇನು ಮಾಡ್ಯಾರ 10 ವರ್ಷದಲ್ಲಿ 4ರಷ್ಟು ಮಾಡ್ಬೋದಿತ್ತಲ್ಲ, ಮಾಡಿಲ್ವಲ್ಲ. ಇವರೇ ಹೇಳಿದ್ರಲ್ಲ, ಯಾರು ಮೈಕ್ರೋಸಾಫ್ಟ್ ಚೀಫು ನಮ್ಮ ಇಂಡಿಯಾಗೆ ಬಂದು ನೀವು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಫಸ್ಟ್ ರೋಡ್ ಸರಿ ಮಾಡಿ ಆಮೇಲೆ ಕಾರ್ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಅಂದರೆ ಅವಮಾನ ಎಲ್ಲಿ ಕೈ ಇತ್ತು ಲೆಕ್ಕ ಹಾಕೊಳ್ಳಿ. ಜನಕ್ಕೆ ಕಣ್ಣು ಒರೆಸ್ ಮಾಡೋದು ಒಂದು ಸ್ವಲ್ಪ ದಿವಸ ನಡೆಯುತ್ತಷ್ಟೇ. ಹಳೆ ಕಾಲದ ಥರ ಅಯ್ಯೋ ನಾವು ಇದ್ದಿದ್ದೇ ಒಂದು ಪಕ್ಷ ಓಟ್ ಹಾಕೋರು, ಇವಾಗ ಹಂಗಲ್ವಲ್ಲ. ಜನ ಇವತ್ತಿನ ನಮ್ಮ ಮಕ್ಕಳು ಎಜುಕೇಟೆಡ್ ಇರ್ತಾರೆ, ನಿಮ್ಮ ಮಕ್ಕಳು ಎಜುಕೇಟೆಡ್ ಇರ್ತಾರೆ, ಅವ್ರಿಗೆ ಗೊತ್ತು ಯಾವ್ದು ಸರಿ ಯಾವ್ದು ಸುಳ್ಳು ಅಂತ. ನಿಧಾನಕ್ಕೆ ಟೈಮ್ ಬೇಕು, ಫಾಸ್ಟ್
ರಾಜಕಾರಣಿಗಳು ಏನೇನು ಯಾವ್ಯಾವ ಥರ ಹೇಳ್ಬೋದು ಅನ್ನೋದೆಲ್ಲ ಅನುಭವ ಆಗ್ಬಿಟ್ಟಿದೆ ಈಗ. ಹಾಂ, ಇವ್ರು ಹೇಳೋದು ಇದು ಸುಳ್ಳಪ್ಪ, ಇದು ನಿಜ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ, ನಿಜ ಗೊತ್ತಾಗತ್ತೆ. ಕೆಲಸ ಮಾಡ್ಬೇಕು ಸರ್, ಕೆಲಸ ಮಾಡಬೇಕು. ಸುಮ್ಮನೆ ಕಣ್ಣು ಒರೆಸಿ ಕೆಲಸ ಮಾಡೋದು ಬೇರೆ, ರಿಯಲ್ಲಾಗಿ ಕೆಲಸ ಮಾಡೋದು. ರಿಯಲ್ ಕೆಲಸ ಮಾಡೋರಿಗೆ ಇವರು 108 ಅಡ್ಡ, ಅದನ್ನು ಸುಳ್ಳು ಅಂತಾರೆ, ಏನೇನೋ ಮಾತಾಡ್ತಾರೆ. ಬಟ್ ಜನಕ್ಕೆ ಗೊತ್ತು, ಜನ ಈ ರಿಸಲ್ಟ್ ಬಂದಾಗ ಗೊತ್ತಾಗತ್ತೆ.
ಹೇಳ್ತಾರೆ ಈಗ ಮೋದಿಯವರು ಪ್ರೆಸ್ ರಿಪೋರ್ಟ್ ಮೀಡಿಯಾದಲ್ಲಾಗಲಿ ಪೇಪರಲ್ಲಾಗಲಿ, ಹಾಂ, ಪ್ರೆಸ್ ಅವ್ರನ್ನ ಕರೆಯೋದಿಲ್ಲ, ಇವ್ರು ಮಾತಾಡೋದೇ ಇಲ್ಲ, ಕೆಲಸನೇ ಮಾಡಿಲ್ಲ ಇವರು.
ಯಾಕೆ ಬರಲ್ಲ ಅಂತ ಹೇಳ್ತಾರಾ? ಯಾಕೆ ಅಲ್ಲ, ಯಾಕೆ ಬರಲ್ಲ ಅಂತ ಹೇಳಿದ್ರೆ ಹೇಳಿ, ಯಾಕೆ ಬರಲ್ಲ ಅಂದರೆ ಗುಜರಾತ್ ಗಲಾಟೆ ಆದಾಗ ಅವರು ಚೀಫ್ ಮಿನಿಸ್ಟರ್ ಆಗಿ 2 ತಿಂಗಳು ಇವ್ರು ಫೋರ್ಸ್ ಕೇಳಿದ್ರೆ ಸೆಂಟ್ರಲಿಂದ ಫೋರ್ಸ್ ಕಳಿಸ್ಲಿಲ್ಲ. 2 ದಿವಸದಲ್ಲಿ ಗಲಾಟೆ ಜಾಸ್ತಿ ಆಯಿತು. ಮೂರನೇ ದಿವಸ ಗಲಾಟೆ ನಿಲ್ಲಿಸಿದ್ರು. ಬಟ್ ಅವರೊಂದು ಪ್ರೊಜೆಕ್ಟ್ ಮಾಡಿದ್ದು ನೀನು ಮುಸ್ಲಿಮ್ಸನ್ನ ಹೊಡೆದೆ ಅಂತ. ಮೂರೇ ದಿವಸ ಗಲಾಟೆ ನಿಲ್ಲಿಸಿದ್ರು. ಅದಾದಮೇಲೆ ಗುಜರಾತಲ್ಲಿ ಒಂದು ಗಲಾಟೆ ಇಲ್ಲ ಹಿಂದೂ ಮುಸ್ಲಿಮ್ದು. 2014ರಿಂದ ಇಲ್ಲಿ ತನಕ ಹಿಂದೂ ಮುಸ್ಲಿಮ್ ಇಂಡಿಯಾಲಿ ಗಲಾಟೆ ಇಲ್ಲ. ಇವ್ರು ಹೇಳ್ತಾರೆ ಅವರು ಮುಸ್ಲಿಂ ವಿರೋಧಿ ಅಂತ, ಅವರಲ್ಲ. ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರೆ. ಅವ್ರು ಯಾತಕ್ಕೆ ಅವ್ರು ಬರಲಿಲ್ಲ ಪ್ರೆಸ್ಗೆ ಅಂದರೆ, ಅವತ್ತು ಹುಚ್ಚುಚ್ಚಾಗಿ ಕ್ವಶನ್ ಕೇಳಿದ್ರು ಪ್ರೆಸ್ ಅವರು.
ಅಬ್ದುಲ್ ಕಲಾಂನ ಪ್ರೈಮ್ ಮಿನಿಸ್ಟರ್ ಮಾಡಿ
ಕೆಲವ್ರಿಗೆ ಹೆಂಗಿರುತ್ತೆ ಅಂದರೆ, ನಾನು ಕೇಳಿದ್ದಕ್ಕೆ ಆನ್ಸರ್ ನೀ ಮಾಡು ಅಂತ, ನಾನು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀನಿ ಆನ್ಸರು ಹಾಗೆ ನೀನು ಆನ್ಸರ್ ಮಾಡು ಅನ್ನೋ ಹುಚ್ಚುತನ ಇರುತ್ತೆ. ಅವತ್ತು ಹುಚ್ಚುಚ್ಚಾಗಿ ಕೇಳಿದ್ರು. ಅವತ್ತೇ ಶಬ್ದ ಮಾಡಿದ್ದು, ನಾನು ಇನ್ಮೇಲೆ ಪ್ರೆಸ್ ಅವ್ರ ಮುಂದೆ ಬರಲ್ಲ, ಯಾಕಂದರೆ ಅಷ್ಟು ಪೆದ್ದು ಪೆದ್ದು ಕ್ವಶನ್ ಕೇಳಿದ್ರು. ಆವತ್ತೇ ಲಾಸ್ಟು.
ಹ್ಮ್ ಹ್ಮ್
ಅವ್ರು ಹೇಳಿದ ಮೇಲೆ ಮುಗೀತು, ಮಾಡಲ್ಲ ಅವರು. ಬೇರೆ ಕೆಲಸ ಮಾಡ್ತೀನಿ ಅಂದರೆ ಅದು ಕೆಲಸ ಮಾಡು ತೋರಿಸ್ಯಾರೆ.
ಹೌದು.
ಅದೇ ಬೇರೆಯವ್ರಿಗೂ ಅವ್ರಿಗೂ ವ್ಯತ್ಯಾಸ.